ಹಾಯ್ ಎಲ್ರಿಗೂ ನಮಸ್ತೆ. ಇವತ್ತು ಸಂಜೆ ವ್ಲಾಗ್ ಶುರು ಮಾಡಿದ್ದೀನಿ. ಯಾಕಂದರೆ ಇವತ್ತು ತೋಟಕ್ಕೆ ಪೈಪ್ ಒಣಕ್ಕೆ ಬಂದಿದ್ರು ಜನ. ಸೊ ಅವ್ರಿಗೆಲ್ಲ ಊಟ ತಿಂಡಿ ಎಲ್ಲ ಮಾಡಿಕೊಟ್ಟು ಮನೇಲಿ ಎಲ್ಲ ರೆಡಿ ಮಾಡಿಟ್ಟು ನಾನಿವತ್ತು ಊರಿಗೆ ಹೋಗ್ತಾಯಿದ್ದೀನಿ. ನಮ್ಮ ದೊಡ್ಡಪ್ಪರ ಮನೆದು ಗೃಹ ಪ್ರವೇಶ. ಸೊ ಹಾಗಾಗಿ ಎಲ್ಲ ರೆಡಿ ಮಾಡಿಟ್ಟು ಹೋಗಬೇಕು. ಸೊ ನಾಳೆ ಋತೊಂದು ಕ್ಲಾಸ್ ಇರೋದ್ರಿಂದ ಅವನಿಗೆ ಟೆಸ್ಟ್ ಇದೆ, ಅವನಿಗೂ ಎಲ್ಲ ರೆಡಿ ಮಾಡಿಟ್ಟು ಹೋಗಬೇಕು. ನಾಳೆ ಟಿಫನ್ ರೈಸ್ ಮಾಡ್ಕೊಂಡ್ರೆ ಸಾಕು. ಪುಳಿಯೋಗರೆ ಗೊಜ್ಜು ಎಲ್ಲ ಮಾಡಿಟ್ಟಿದ್ದೀನಿ. ಒಂದೇ ಉಸಿರಿಗೆ ಒಂದು ನಿಮಿಷ ಬಿಡುವಿಲ್ಲ ಬೆಳಗ್ಗೆಯಿಂದ. ಹಾಂ, ಸೊ ಗೈಸ್, ಸಂಜೆ ವ್ಲಾಗ್ ಶುರು ಮಾಡಿದ್ದೀನಿ. Welcome to my YouTube channel guys. ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ತುಂಬ ದಿವಸದಿಂದ ನಾನು ವೀಡಿಯೋ ಸುಮಾರು ಹಾಕೋಕ್ಕಾಗಿಲ್ಲ, ಯಾಕಂದರೆ ಇದೇ ಪ್ರಾಬ್ಲಮ್ಮು, ವಿಡಿಯೋ ಮಾಡೋದು, ಎಡಿಟಿಂಗ್ ಮಾಡೋಕ್ಕಾಗ್ದಲೇ ಇರೋದು. ಸೊ ಈ ಒಂದು ಡಿಸ್ಟರ್ಬೆನ್ಸಲ್ಲಿ ನಾವು ಸುಮಾರು ವೀಡಿಯೋಗಳು ಹಾಕಿಲ್ಲ, ಹಾಗೇ ಇದೆ. ಸೊ ಇವತ್ತು ಇನ್ಮೇಲೆ ಹಾಕಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಗೈಸ್, ನಾನು ಬರ್ತಡೇಗೆ ತೊಗೊಂಡಿದ್ನಲ್ಲ, ನಾನು ತೋರಿಸಿದ್ದೆ ಅನಿಸುತ್ತೆ ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ. ಇವತ್ತು ಫುಲ್ಲು ನೀಟಾಗಿ ಸ್ಟಿಚೆಲ್ಲ ಮಾಡಿಸಿ ಹಾಕ್ಕೊಂಡು ಹೋಗ್ತಾಯಿದ್ದೀನಿ. ಇವತ್ತು ಸಂಜೆ ಹೋಮ ಎಲ್ಲ ಇದೆ. ನಾಳೆ ಬಂದು ಸತ್ಯನಾರಾಯಣ ಸ್ವಾಮಿ ಪೂಜೆ ಎಲ್ಲ ಇದೆ. ಸೊ ಬನ್ನಿ, ಯಾವ ಥರ ಇರುತ್ತೆ ಅಂತ ನಾನು ತೋರಿಸ್ತೀನಿ ಮನೆಗೆ ಹೋದ್ಮೇಲೆ. ಅಲ್ಲೆಲ್ಲ ನಮ್ಮ ಅಪ್ಪನ ಅಣ್ಣ, ದೊಡ್ಡಣ್ಣ. ಸೊ ನಮ್ಮ ಅಪ್ಪಾಜಿಯವರು ಮೂರು ಜನ, ಚಿಕ್ಕಪ್ಪ, ದೊಡ್ಡಪ್ಪ, ಅಪ್ಪ, ಮೂರು ಜನ. ಸೊ ಮೂವರು ಮನೆ ಕಟ್ಟಿದ್ದಾರೆ. ನಾನು ಲಾಸ್ಟ್ ಟೈಮು ನಮ್ಮ ಮನೆ, ನಮ್ಮ ಚಿಕ್ಕಪ್ಪನ ಮನೆ ಎಲ್ಲ ತೋರಿಸಿದ್ದೀನಿ. ನಮ್ಮೀಗ ನಮ್ಮ ದೊಡ್ಡಪ್ಪನ ಮನೆ ಒಂದೇ ಬಾಕಿ ಇರೋದು. ಕಂಪ್ಲೀಟ್ ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡಿ ಹಾಕ್ತೀನಿ. ಹಳ್ಳಿ ಸೈಡಲ್ಲಿ ನೋಡಿದ್ದೀರಾ, ಸಾಮಾನ್ಯ ಜಾಸ್ತಿ ವೀಡಿಯೋ ಮಾಡೋಕ್ಕೆ ಹೋದರೆ ಅದರಲ್ಲೇ ಇರ್ತೀಯ ಅಂತಂತಾರೆ. ಸೊ ಎಷ್ಟಾಗುತ್ತೋ ಆದಷ್ಟು ಪ್ರಯತ್ನಪಟ್ಟು ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಈಗ ಪಟ್ಟಂತ ರೆಡಿ ಆಗಬೇಕು. ನಮ್ಮ ಮನೆಯವರು ಬಸ್ಸಿಗೆ ಕೂರ್ಸಿ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ರೆಡಿ ಆಗ್ತೀನಿ ಇವಾಗ.
ಫ್ರೆಂಡ್ಸ್, ರೆಡಿಯಾಗಾಯಿತು. ನೋಡಿ, ಒಂದು ಔಟ್ಫಿಟ್ ಈ ಥರ ಇದೆ, ತೋರಿಸ್ತೀನಿ. ಏರ್ ಇನ್ನೂ ಒಣಗಿಲ್ಲ, ಸೊ ಹಾಗಾಗಿ ಹಂಗೆ ಕ್ಲಿಪ್ ಹಾಕೊಂಡಿದ್ದೀನಿ. ನಂದು ಸಿಂಪಲ್ಲು, ನಾನು ಪೌಡ್ರು ಆ ಥರದ್ದೆಲ್ಲ ಏನೂ ಹಾಕಲ್ಲ. ಒಂದು ಸನ್ಸ್ಕ್ರೀನ್ ಬಿಟ್ಟರೆ ಬೇರೆ ಏನೂ ಅಪ್ಲೈ ಮಾಡಲ್ಲ. ಲಿಪ್ಗೆ ಸ್ವಲ್ಪ ಲಿಪ್ಸ್ಟಿಕ್ ಅಪ್ಲೈ ಮಾಡಿದ್ದೀನಿ, ಮತ್ತು ಐಲೈನರ್ ಅಷ್ಟೇ. ಫ್ರೆಂಡ್ಸ್, ಇದು ನೋಡಿ, ಇದು ಡ್ರೆಸ್ ಈ ಥರ ಇದೆ. ಇದು ಡ್ರೆಸ್ಗಿಂತನೂ ದುಪ್ಪಟ್ಟ ತುಂಬ ಚೆನ್ನಾಗಿದೆ. ಹಾಗೆ ನಾನು ಸ್ವಲ್ಪ ರೀಲ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ನಿಜವಾಗ್ಲೂ ತುಂಬ ಲೇಟಾಗಿ ಹೋಗಿತ್ತು.
ಬೇಡ ಬೇಡ.
ನಾನು ಬಸ್ಸಿಗೆ ಬಿಟ್ಟರೆ ಸಾಕಪ್ಪ ಅನ್ನೋಂಗಾಗಿತ್ತು. ಮನೇಲೇ 5 ಗಂಟೆ ಆಗಿರೋದ್ರಿಂದ ಏನು ಬೈದ್ಬಿಡ್ತಾರೆ ಪದೇ ಪದೇ ಏನಾದರೂ ಕೇಳಿದ್ರೆ ಅಂತ. ಹಾಗೆ ನಾನು ಹ್ಯಾಂಡ್ ಬ್ಯಾಗ್ ತೊಗೊಂಡಿದ್ದೀನಲ್ಲ, ನಾನು ಇದಕ್ಕಿಂತ ಮುಂಚೆ ತೋರಿಸಿದ್ದೀನಿ, ಬಟ್ ಯೂಸ್ ಮಾಡಿರಲಿಲ್ಲ. ಗೈಸ್, ಯಾವ ಥರ ಇದೆ ಅಂತ ನೋಡಿ. ಒಂದು ಎರಡು ಜೊತೆ ಬಟ್ಟೆನ ನೀಟಾಗಿ ಕ್ಯಾರಿ ಮಾಡ್ಬೋದು. ನಾನು ಹಾಸನಾಂಬ ಟೆಂಪಲಿಗೆ ಹೋದಾಗ ಆ ಬ್ಯಾಗ್ನ ತೊಗೊಂಡಿದ್ದೆ. ನಮ್ಮನೆಯವ್ರು ಬಂದು ಬಸ್ಸಿಗೆ ಕೂರಿಸಿದ್ರು. ನಾನು ಬಸ್ಸಿಗೆ ಕೂರೋದ್ರೊಳಗಡೆ ಸಂಜೆ 5:30 ಆಗೇ ಹೋಯಿತು. ಬಸ್ ತುಂಬ ರಶ್ ಆಗಿತ್ತು. ಇವತ್ತಿನ ಜನ್ರೇಷನಲ್ಲಿ ಕೂತಿರೋ ಹುಡುಗ ಹುಡುಗಿರೇ ಬಸ್ಸಲ್ಲಿ ಸೀಟ್ ಬಿಡಲ್ಲ. ಪಾಪ ಅಜ್ಜಿ ನನಗೆ ಕರೆದು ಸೀಟ್ ಕೊಟ್ಟರು, ಹೆಣ್ಮಗು ಕೂತ್ಕೊಳ್ಳವ ಅಂತೇಳಿ. ಇವತ್ತಿನ ಜನ್ರೇಷನಲ್ಲೂ ಇಂಥವ್ರು ಇರ್ತಾರೆ ಅಲ್ವಾ ಅಂತ ಅನಿಸುತ್ತೆ. ಬಟ್ ನಾವು ಅಂಥವ್ರ ನಡುವೆ ನಿಜವಾಗ್ಲೂ ಬುದ್ಧಿ ಕಲ್ತಿಲ್ಲ. ಯಾಕಂದರೆ ಎಷ್ಟೋ ಬಸ್ಗಳಲ್ಲಿ ವಯಸ್ಸಾಗಿರೋರು ನಿಂತ್ಕೊಳಕ್ಕಾಗ್ದಲೇ ಗೋಳಾಡ್ತಿರ್ತಾರೆ. ಅಂಥವ್ರಿಗೆ ನಿಜವಾಗ್ಲೂ ಸೀಟ್ ಬಿಡಲ್ಲ. ನಮ್ಮದೇ ರಾಜಭಾರ ಆಗಿರುತ್ತೆ, ನಮ್ಮ ಲೋಕದಲ್ಲೇ ನಾವಿರ್ತೀವಿ. ಖಂಡಿತ ಆ ಥರ ತಪ್ಪು ಮಾಡಬಾರ್ದು.
ಆ ವಯಸ್ಸಾಗಿರೋರಿಗೆ ಸೀಟ್ ಬಿಟ್ಟು ಅರ್ಧ ಗಂಟೆ ನಿಂತ್ಕೊಂಡ್ರೆ ಏನೂ ತಪ್ಪಾಗಲ್ಲ. ಹಾಗೆ ನೋಡ್ತಿರ್ಬೋದು, ನಾನು ಬಸ್ಗೆ ಹತ್ತಿ ನಮ್ಮೂರು ತಲುಪೋದ್ರೊಳಗಡೆ ಸೂರ್ಯ ಅಲ್ಲೇ ಮುಳುಗ್ತಾ ಬರ್ತಾಯಿತ್ತು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಈ ಥರ ಸನ್ಸೆಟ್ ಆಗೋದು ಈ ಥರ ನೋಡಿದ್ರೆ ಎಷ್ಟು ಖುಷಿ ಅನಿಸುತ್ತೆ ಅಂದರೆ, ಹತ್ರದಲ್ಲೇ ಇದ್ದೀವಿ ಅನ್ನೋ ಥರ ಫೀಲ್ ಆಗುತ್ತೆ. ನನಗೆ ಈ ಥರ ಫ್ರೀಯಾಗಿ ಬಸ್ಸಲ್ಲೆಲ್ಲ ಹೋಗೋಕ್ಕೆ ತುಂಬ ಇಷ್ಟ. ಹಾಗೆ ಇವತ್ತು ಏನೋ ಒಂಥರ ಬಸ್ಸು ತುಂಬ ರಶ್ ಆಗಿತ್ತು. ಸುಮಾರು ಹಳ್ಳಿಗಳಲ್ಲಿ ಸ್ಕೂಲ್ ಮಕ್ಕಳೆಲ್ಲ ಖಾಲಿ ಆದಾಗ ನಂದೇ ರಾಜಭಾರ ಆಗೋಯಿತು. ಬಸ್ಸಲ್ಲಿ ತುಂಬ ಖಾಲಿ ಖಾಲಿ ಅನ್ನಿಸ್ತಿತ್ತು. ಸೊ ಯಾರೂ ಜಾಸ್ತಿ ಇರಲಿಲ್ವಲ್ಲ ಅಂತ ಸ್ವಲ್ಪ ಹಾಗೆ ವೀಡಿಯೋ ಮಾಡ್ಕೊಂಡೆ. ಈ ಒಂಥರ ಗಾಳೀಲಿ, ಈ ತಂಪಾದ ಗಾಳೀಲಿ ಒಂಥರ ಎಷ್ಟು ಫ್ರೆಶ್ನೆಸ್ ಸಿಕ್ತು ಅಂತಂದರೆ ಸಖತ್ತು ಚೆನ್ನಾಗಿತ್ತು ಒಂಥರ ವಾತಾವರಣ. ನನಗೂ ತುಂಬ ಇಷ್ಟ ಆಯಿತು. ಏನೋ ಒಂಥರ ಯಾರೂ ಇಲ್ವಲ್ಲ ಅಕ್ಕಪಕ್ಕದಲ್ಲಿ ಅಂತ ಹಾಗೆ ಸುಮ್ಮನೆ ಜಸ್ಟ್ ವೀಡಿಯೋ ಮಾಡ್ಕೊಂಡೆ. ಹಂಗೆ ಹೇಗೆ ಅನಿಸ್ತಿದೆ ನೋಡಿ, ಒಂಥರ ಆ ಸೂರ್ಯನ ಬೆಳಕಿಗೆ ಹಾಗೆ ಗಾಳಿಗೆ ಎಷ್ಟು ಚೆನ್ನಾಗಿ ಫೀಲ್ ಆಗ್ತಿದೆ ಅಂತಂದರೆ ಅಲ್ಲೇ ಚೆನ್ನಾಗಿ ನಿದ್ದೆ ಮಾಡಿಬಿಡೋಣ ಅಂತ ಅನಿಸ್ತಿತ್ತು. ಸೊ ಹಗಲೆಲ್ಲ ಕೆಲಸ ಮಾಡಿರೋದಕ್ಕೂ ನನಗೂ ಸುಸ್ತಾಗ್ತಾ ಇತ್ತು. ಗೈಸ್ ನೋಡಿ, ಬಸ್ಸಲ್ಲಿ ಯಾರೂ ಇಲ್ಲ, ಖಾಲಿ ಖಾಲಿ. ಹಾಗೆ ಇನ್ನೇನು ಹತ್ರ ಬಂದೇ ಹೋಯ್ತು ನಮ್ಮೂರು ಕೂಡ, ರೀಚ್ ಆದ್ವಿ. ಅಪ್ಪಾಜಿ ಕರ್ಕೊಂಡೋಗೋದಕ್ಕೆ ಅಂತ ವೆಯ್ಟ್ ಮಾಡ್ತಾಯಿದ್ರು ನನಗೂ ಕೂಡ. ಗೈಸ್ ನೋಡಿ, ನಮ್ಮೂರು ಸೈಡಲ್ಲಿರೋ ಅಂಥ ಜಾವಗಲ್ಲು, ಜಾವಗಲ್ ಹತ್ರ ಈಗ ನಾವು ಬಂದಿರೋದು. ನಾವು ಮುಂಚೆ ಎಲ್ಲ ಬರ್ತಾಯಿದ್ವಿ, ಬಟ್ ನಾನು ಈಗ ಬಸ್ಸಲ್ಲಿ ಬರೋದಾದರೆ ಮಾತ್ರ ನಾನು ಈ ಸೈಡ್ ಬರೋದು. ನಾವು ಜಾಸ್ತಿ ಓನ್ ವೆಹಿಕಲಲ್ಲಿ ಓಡಾಡೋದ್ರಿಂದ ಇಲ್ಲೆಲ್ಲ ಬರಲ್ಲ. ತುಂಬ ಅಪರೂಪ, 6 ತಿಂಗಳಿಗೆ ಒಂದ್ಸಲನೋ ವರ್ಷಕ್ಕೆ ಒಂದ್ಸಲನೋ ಅಷ್ಟೇ ನಾನು ಇಲ್ಲೆಲ್ಲ ಬರೋದು. ನಮ್ಮದೇ ಗಾಡೀಲಿ ಓಡಾಡೋದ್ರಿಂದ ನಾವು ಬೇರೆ ಕಟ್ ರೂಟಲ್ಲೇ ಇದೆ, ಅಲ್ಲೇ ಓಡಾಡ್ತೀವಿ. ಜಾವಗಲ್ ಬಸ್ ಸ್ಟ್ಯಾಂಡ್ ನೋಡಿ ಯಾವ ಥರ ಇದೆ. ತುಂಬ ಜನಕ್ಕೆ ನನ್ನ ವೀಡಿಯೋ ನೋಡೋರಿಗೆ ಗೊತ್ತು, ಬಟ್ ನಾನು ನೋಡ್ದಲೇ ಇರೋರಿಗೆ ಹೇಳ್ತಾ ಇದ್ದೀನಿ. ಒಂದೊಂದು ಊರು ಒಂದೊಂದು ಥರ ಡಿಫ್ರೆಂಟಾಗಿರುತ್ತೆ. ನಾವು ಬೇರೆ ಕಡೆ ಹೋದಾಗ ನಾವು ಕೂಡ ಬೇರೆ ಊರನ್ನ ತುಂಬ ಇಷ್ಟಪಟ್ಟೆ ನೋಡ್ತೀವಲ್ವ, ಸೊ ಆ ಥರ. ಗೈಸ್ ಈಗ ಬಂದು ಇಳಿದು ಅಪ್ಪಾಜಿ ಹಾಲು ಎಲ್ಲ ತೊಗೊಂಬರ್ತೀನಿ ಅಂತ ಹೋದರು. ಅಲ್ಲೇ ವೆಯ್ಟ್ ಮಾಡ್ತಾ ಇದ್ದೆ. ನಮ್ಮೂರು ನಮಗೆ ಚೆಂದ. ಎಷ್ಟು ಸತಿ ನಮ್ಮೂರು ನಮ್ಮ ಊರ ಬಗ್ಗೆ ಹೇಳಿದ್ರು ಕಡಿಮೆನೇ ಅಂತ ಹೇಳ್ತಾರಲ್ಲ, ಹಾಗೆ ಅಲ್ವಾ. ನಾವು ಎಷ್ಟೇ ಸಲ ಹೇಳಿದ್ರು ನಮ್ಮೂರು ನಮ್ಮದು ಹೆಮ್ಮೆ ಅಂತ ಅನಿಸುತ್ತೆ. ಫ್ರೆಂಡ್ಸ್ ಮನೆಗೆ ಬಂದೆ. ಹೊರಗಡೆ ಕತ್ತಲೆ ಆಗಿರೋದ್ರಿಂದ ವೀಡಿಯೋ ಸರಿಯಾಗಿ ಆಗಲಿಲ್ಲ. ಗೈಸ್ ನೋಡ್ತಾ ಇರ್ಬೋದು, ಬೈಕಲ್ಲಿ ಬಂದ್ವಲ್ಲ, ಹಾಗಾಗಿ ಫುಲ್ ಕೂದಲೆಲ್ಲ ಕೆದರ್ಕೊಂಡು ಹೋಗ್ಬಿಟ್ಟಿತ್ತು. ಮನೇಲಿ ನೋಡ್ರಿ, ಎಷ್ಟೇ ಕೆಲಸ ಇದ್ರೂ ತವ್ರ ಮನೆಗೆ ಬರಬೇಕು ಅನ್ನೋ ಆಸೆಗೆ ಎಲ್ಲ ಒಂದೇ ಹೊಸರು ಕೆಲಸ ಎಲ್ಲ ಮುಗಿಸಿ ನಮಗೆ ಸುಸ್ತು ಅಂತಲೇ ಅನಿಸ್ತಿಲ್ಲ. ಅದೇ ಬೇರೆ ಕಡೆ ಹೋಗೋದಾದರೆ, ಬೇರೆ ಕೆಲಸ ಅಂತ ಅಂದಿದ್ರೆ ನಮಗೆ ಸುಸ್ತು ಅದು ಇದು ನೂರೆಂಟು ಕಾರಣ ಹೇಳ್ತಾಯಿದ್ವು. ಬಟ್ ತವ್ರ ಮನೆ ಅಂದ್ರೇ ಹಂಗೆ, ಎಷ್ಟೇ ಕಷ್ಟ ಇದ್ರೂ ನಾವು ಹೋಗ್ತೀವಿ ಅನ್ನೋ ಆಸೆ ಬರುತ್ತೆ ಹೊರತು ಹೋಗಲ್ಲ ಅನ್ನೋ ಆಸೆ ಬರೋದೇ ಇಲ್ಲ ಅನಿಸುತ್ತೆ ಹೆಣ್ಮಕ್ಳಿಗೆ. ಅದು ತವರೇ ಒಂಥರ ಅಟ್ಯಾಚ್ಮೆಂಟ್ ಅಂತ ಹೇಳ್ತಾರಲ್ಲ ಹಾಗೆ, ಆ ನೆಮ್ಮದಿ ಯಾರಿಗೂ ಸಿಗಲ್ಲ. ಗೈಸ್ ಬಂದು ಫ್ರೆಶ್ ಅಪ್ ಆದೆ ಮತ್ತೆ ನಾನು ಸಿಂಪಲ್ಲು ಲಿಪ್ ಕೇರ್ ಹಾಕ್ಕೊಂಡೆ ಒಂದು ಸ್ವಲ್ಪ. ಹಾಗೆ ಮೇಕಪ್ ಏನೇನು ಮನೇಲೇ ಮಾಡ್ಕೊಂಬಂದಿದ್ನಲ್ಲ, ಸೊ ಅದರಲ್ಲೇ ಇದ್ದೀನಿ. ಹಾಗೆ ಜಸ್ಟ್ ಒಂದು ಚೈನ್ ಹಾಕ್ಕೊಂಡೆ ಅಷ್ಟೇ. ಜಾಸ್ತಿ ನಂದು ಹತ್ರ ಏನೂ ಒಡವೆಗಳಿಲ್ಲ ಇವತ್ತಿನ ಸದ್ಯಕ್ಕೆ, ಇಷ್ಟೇ ನನ್ನ ಹತ್ರ ಒಡವೆಗಳೆಲ್ಲ ಇರೋದು. ಹಾಗೆ ಒಂದು ಸ್ವಲ್ಪ ಹೇರ್ ಕೋಮ್ ಮಾಡಿಕೊಂಡು ನೀಟಾಗಿ ಒಂದು ರಿಬ್ಬನ್ ಹಾಕ್ಕೊಂಡೆ. ನಂದು ಕರ್ಲಿ ಹೇರ್ ಆಗಿರೋದ್ರಿಂದ ತುಂಬ ಹರಡ್ಕೊಂಬಿಡುತ್ತೆ, ಹಾಗಾಗಿ ಸ್ವಲ್ಪ ಫ್ರೀಯಾಗಿ ಬಿಡಲ್ಲ ಜಾಸ್ತಿ, ಇಷ್ಟೇ ನಾನು ಬಿಡೋದು. ಈಗ ಹೊರಡೋಣ ಅಂತ, ಅಮ್ಮ ಹೊರಟ್ರು ಅಂತ ನೋಡೋಣ ಅಂತ ಬಂದೆ.
ಹಾಂ, ಹಾಕ್ಯಂತೇನೆ ಹಾಕ್ಯಂತೇನೆ. ಚಪ್ಪಲ್ ಇಲ್ಲೇ ಬಿಡೋಣಲ್ವಾ? ಅಯ್ಯ, ಯಾವಾಗ ಬಂದೆ? ಯಾವಾಗ ಬಂದವ ನೀನು? ಹಾಂ, ಮತ್ತೆ ಬಂದೆ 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 ಬಂದೆ. ಒಂಚೂರು ಕೈ ತಗೊಬಂದೆ. ಬಾ ಒಳಗಡೆಗೆ. ಈಗ ಬರಂಗಿಲ್ಲ? ಹೌದಾ? ಬಾ, ಬರಂಗಿಲ್ಲ. ಯಾವಾಗ ಬಂದೆ ದೊಡ್ಡಪ್ಪ? ಹ್ಞೂ, ಈಗ ಬಂದು. ಯಾವಾಗ ಬಂದ್ರಿ ನೀವು? ಹೌದಾ? ದೊಡ್ಡಮ್ಮ ಬಂದಿಲ್ವಾ? ಹಾಂ ಹಾಂ, ನಾಳೆ ಮದುವೆ ಅವ್ರದ್ದು. ಹೌದಾ? ಅದೇ ನಮ್ಮ ಕಾರ್ಡ್ ಕೊಟ್ಟಿದ್ರು ಬಂದು. ಅವರು ಚಿಕ್ಕೂರವರು ಅಲ್ಲ, ಇದು ಕಲ್ಲಡಿಯವರು. ಏಯ್! ಗುರು ಋತು ಋತು ಗುರು ಎಲ್ಲ ಮಂಗಳೂರಲ್ಲಿ ಇದ್ದಾರೆ ಕಣವ, ಇಲ್ಲಿ ಯಾರು ಇಲ್ಲ. ಓದಕ್ಕೆ ಅಲ್ಲಿಗೆ ಹಾಕಿರೋದು. ಚೆನ್ನಾಗಿದ್ದೀರಮ್ಮ? ಯಾವಾಗ ಬಂದ್ರಿ?
ಇದು ನಾನು ನಿಮ್ಮ ಹುಡ್ಲೆಲ್ಲವ ಗೌಡ್ರಲ್ಲವ.
ಅಯ್ಯೋ, ಎಲ್ಲಿ ಬರ್ತಾರೆ ಬರ್ತಾರೆ, ಬೆಳಗ್ಗೆ ಬರ್ತಾರೆ. ಅವ್ನಿಗೆ
ಅಪ್ಪ ಹೋಗ, ಅವ್ರನ್ನೆಲ್ಲ ಕರ್ಕೊಬರ್ಕ ಮನೆ ಅಷ್ಟು ಮಾಡೋಣ ಲೆಕ್ಕ ಮಾಡಿ ಜಪನ ನಾನು.
ಫ್ರೆಂಡ್ಸ್ ನೋಡಿದ್ರಲ್ಲ, ಇದು ನಮ್ಮ ಹಳ್ಳಿ ಹತ್ರ ಶೈಲಿಲಿ ಮಾತಾಡೋದು. ನಾವು ಎಲ್ಲೇ ಹೋದರೂ ಅಷ್ಟೇ ಯಾವುದೇ ರೀತಿ ಆಲ್ಟ್ರೇಷನ್ ಮಾಡಿ ಮಾತಾಡೋಕ್ಕೋಗಲ್ಲ. ನಮ್ಮ ಮೇಡಮಿಗೆ ತುಂಬ ಖುಷಿ, ಎಲ್ಲ ಬರ್ತಾರಲ್ಲ, ಈಗ ಅವರೇ ಪೂಜೆ ಕೂತ್ಕೊಳ್ಳೋದು. ಸೊ ಹಾಗಾಗಿ ಒಂದು ಕಡೆಯಿಂದ ತೋರಿಸ್ತೀನಿ. ಇದು ಕಿಚನ್ನು. ಕಿಚನಲ್ಲಿ ವಾರ್ಡ್ರೋಬ್ಸ್ ಎಲ್ಲ ಮಾಡಿದ್ದಾರೆ. ಈ ಮನೆಗಳನ್ನ ಪೂಜೆ ಕೂರಕ್ಕೋಸ್ಕರ ಮಾಡಿಸ್ಕೊಂತಾರೆ ನಮ್ಮ ಸೈಡು. ಈ ಥರ ವುಡ್ ವರ್ಕ್ ಎಲ್ಲ ಮಾಡ್ತಾರಲ್ಲ, ಅವಾಗ ಮನೆಗೆ ಬೇಕಾಗುತ್ತೆ ಅಂತ ಮಾಡಿಸ್ತಾರೆ. ಇದು ಪೂಜಾ ರೂಮು. ಇವಾಗ ಸದ್ಯಕ್ಕೆ ಏನೂ ಮಾಡಿಲ್ಲ. ನಾಳೆ ಬೆಳಗ್ಗೆ ಗಂಗೆ ತಂದಾದಮೇಲೆ ಫಸ್ಟು ಗಂಗೆನ ಪ್ರತಿಷ್ಠಾಪನೆ ಮಾಡಿ ಕಳ್ಸೋಣ, ಆಮೇಲೆ ಬೇರೆದೆಲ್ಲ ಮಾಡ್ತಾರೆ. ಹಾಗೆ ಕಿಚನ್ಗೆ ಇದೆಲ್ಲ ಚೆನ್ನಾಗಿದೆ. ಅಂದರೆ ಏನು ಗೋಡೆಗೆ ವಾಲೆಲ್ಲ ಗೋಡೆಗೆಲ್ಲ ಅಂಟಿಸಿದಾರಲ್ಲ, ಚೆನ್ನಾಗಿದೆ. ಈಗ ಪೂಜೆಗೆಲ್ಲ ತಯಾರಿ ಮಾಡ್ಕೊಂಡಿದ್ದಾರೆ. ಪೂಜೆಗೆ ಕೂರೋರನ್ನ ಕಾಯ್ತಾ ಇದ್ದಾರೆ. ನಮ್ಮ ದೊಡ್ಡಪ್ಪ ದೇವ್ರನ್ನ ಕರ್ಕೊಂಬರೋದಕ್ಕೆ ಬೆಳಗ್ಗೆ ಡೆಕೋರೇಷನ್ಗೆ ಹೂವು ಎಲ್ಲ ಕೊಡೋಕ್ಕೆ ಅಂತ ಹೋಗಿದ್ದಾರೆ. ಹಾಗೆ ರೂಮ್ಗೆ ಈ ಥರ ಚಿಕ್ಕ ಚಿಕ್ಕದು ವಾರ್ಡ್ರೋಬ್ಸ್ ಮಾಡ್ಕೊಂಡಿದ್ದಾರೆ. ಚೆನ್ನಾಗಿದೆ ರೂಮ್ಗಳಿಗೆಲ್ಲ. ರೂಮ್ಗಳು ಚಿಕ್ಕದಾದ್ರೂ ಪುಟ್ಟ ಪುಟ್ಟದಾಗೆ ಚೆನ್ನಾಗಿದೆ. ಹಾಗೆ ವಾರ್ಡ್ರೂಫ್ ಮಾಡಿಸಿರೋ ರೀತಿ ಚೆನ್ನಾಗಿದೆ. ಬಟ್ ಅಲ್ಲಿ ಓಪನ್ ಮಾಡೋದಕ್ಕೆ ಲಾಕ್ ಮಾಡಿದ್ರು, ಆಗಲಿಲ್ಲ. ಹಾಗೆ ಬಂದು ನೆಕ್ಸ್ಟು ಇಲ್ಲಿ ಒಂದು ಚಿಕ್ಕದಾಗಿ ಒಂದು ಸ್ಟೋರ್ ರೂಮು, ದಿನಸಿ ಏನಾದರೂ ಇಟ್ಕೊಳೋದಕ್ಕೆ ಅಂತ.
ಇವೆಲ್ಲ ಈಗಲೇ ನಡೀತಿದಾವ ಅಲ್ಲ?
ಶಾಸ್ತ್ರನೇ ಮಾಡ್ದಲ್ಲ, ಹೊಸ ಮನೆಗೆ ಒಳಗಡೆ ಹೋಗ್ದಲ್ಲ, ಇವರೇ ಪೇಟಾಕಿ ನಿಂತ್ಕೊಳ. ಇಂಥವು ಇದೆಲ್ಲ ಬರೋದಕ್ಕೆ ಮತ್ತೆ ಮಳೆ ಬೆಳೆ ಹೆಂಗಂಗೆ ಹೋಗ್ತಿರೋದು ಎಲ್ಲ ಹೇಳ. ಯಾವಾಗ ಬಂದ್ರಿ ನೀವು?
ಸುನಿ ನಾವು ಬಂದು.
ಹೌದಾ? ಆಶ್ ಬಂದಿಲ್ವಾ?
ಹುಷಾರಿಲ್ಲ ಅವಳಿಗೆ, ಜ್ವರ ಬಂದಿತ್ತು, ಬರ್ಲ ಹೊಂಟಿದ್ಲು.
ಅಯ್ಯ, ಕರ್ಕೊ ಬರೋದಲ್ವಾ?
ಹುಷಾರಿಲ್ಲ.
ಹರೀಶಣ್ಣ, ಯಾವಾಗ ಬಂದೆ? ಉಷಾ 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 ಅಲ್ಲಿ ಒಳಗಡೆನಾ? ಏ, ಯಾರು ಇಲ್ಲ, ಮ್ಯಾನೇಜ್ಮೆಂಟಲ್ಲಿ ಇದ್ದಾರಾ? ಓ, ಇವತ್ತು ಬಂದು ಮ್ಯಾನೇಜ್ಮೆಂಟಾ?
ಹಾಗೆ ಫಸ್ಟಿಂದ ಸ್ವಲ್ಪ ತೋರಿಸ್ಬಿಡ್ತೀನಿ. ಅಂದರೆ ಎಂಟ್ರೆನ್ಸಲ್ಲಿ ಈ ಥರ ಹಾರ್ಸ್ ರೈಡಿಂಗ್ದು ಒಂದು ಫೋಟೋ ಹಾಕ್ಸಿದ್ದಾರೆ. ಇದು ಮೇನ್ ಡೋರು. ನನಗೆ ತುಂಬ ಇಷ್ಟ ಆಗಿದೆ ಅಂದರೆ ಫ್ರಂಟ್ ಡೋರ್ ಡಿಸೈನು ತುಂಬ ಗಟ್ಟಿಯಾಗಿದೆ, ತುಂಬ ಶೈನಿಂಗ್ ಇದೆ ಇದು ಡೋರು. ಹಾಗೆ ಒಂದು ಮೇಲ್ಗಡೆ ಸ್ವಲ್ಪ ಕೆತ್ತನೆ ಥರ ಮಾಡಿದ್ದಾರೆ ಡಿಸೈನು, ಫ್ಲವರ್ ಡಿಸೈನು. ಸೊ ತುಂಬ ಚೆನ್ನಾಗಿದೆ, ತುಂಬ ಗಟ್ಟಿ ಮುಟ್ಟಾಗಿದೆ ಡೋರು. ಅವ್ರದ್ದೇ ಮರ ಇದ್ದಿದ್ದರಿಂದ ಚೆನ್ನಾಗಿ ಮಾಡಿಸ್ಕೊಂಡಿದ್ದಾರೆ. ಹಾಗೆ ನೆಕ್ಸ್ಟು ಕಾಣಿಸ್ತಿರೋದು TV ಇಡೋದಕ್ಕೆ ಅಂತ ಸ್ಟ್ಯಾಂಡು. ಬಟ್ ಅದನ್ನು ನೋಡ್ತಿದ್ರೆ ಏನೋ ವಾಲ್ ಪೇಪರ್ ಅಂಟಿಸಿರೋ ಥರ ಕಾಣಿಸುತ್ತೆ. ಬಟ್ ಆ ವಾಲ್ ಪೇಪರಲ್ಲ, ಅದು ಈಗ ಬಂದಿರೋಂಥ ನ್ಯೂ ಪ್ಯಾಟ್ರನ್ನು. ತುಂಬ ಚೆನ್ನಾಗಿದೆ ಅದು. ಹಾಗೆ POP ತುಂಬ ಚೆನ್ನಾಗಿದೆ, ತುಂಬ ಹೆವಿ ಅನ್ನಿಸ್ಲಿಲ್ಲ, ತುಂಬ ಸಿಂಪಲಾಗಾದರೂ ಚೆನ್ನಾಗಿ ಮಾಡಿದ್ದಾನೆ. ಹಾಗೆ ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಪೂಜೆ ಕೂತ್ಕೊಂಡಿದ್ದಾರೆ. ನಮ್ಮ ದೊಡ್ಡಪ್ಪ ಇರಲಿಲ್ಲ, ಎಲ್ಲ ಹೋಗಿದ್ರು ಅಂತ. ಇವಾಗ ಎಲ್ಲರೂ ಒಂದು ಕಡೆಯಿಂದ ಬಂದು ಪೂಜೆ ಕೂರ್ತಾ ಇದ್ದಾರೆ.
ద్వాదశైತಾని నామాని యః పఠేత్ శృణుయాదపి. ಓಂ ಯಾಜ್ಞವಲ್ಕ್ಯಂ ಮುನಿಶ್ರೇಷ್ಠಂ ಜಿಷ್ಣುಂ ಹರಿಹರಪ್ರಭಂ ಜಿತೇಂದ್ರಿಯಂ ಜಿತಾಕ್ರೋಧಂ ಸದಾ ಧ್ಯಾನಪರಾಯಣಂ ಆನಂದನಿಲಯಂ ವಂದೇ ಯೋಗಾನಂದಂ ಮುನೀಶ್ವರಂ ವೇದಾಂತವೇದ್ಯಂ ಸಕಲಾಗಮಜ್ಞ ಸಿಂಧುಪರಂತರೂಪಂ ಶ್ರೀ ಯಾಜ್ಞವಲ್ಕ್ಯಂ ಪರಿಪೂರ್ಣಚಂದ್ರಂ ಶ್ರೀಮದ್ಗುರುಂ ಅಹಂ ನಮಾಮಿ.
ಕಣ ಬಾ, ಇಲ್ಲಿಗೆ ಬನ್ನಿ, ಬಾ.
ಓಂ ಸದಾಶಿವಸಮಾರಂಭಂ ಶಂಕರಾಚಾರ್ಯಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಂ ವಂದೇ ಗುರುಪರಂಪರಾಂ. ಶುಕ್ಲಾಂ.
ಹಾಗೆ ನಮ್ಮ ಫ್ಯಾಮಿಲಿ ಅಂದರೆ ಹೊಸ ಮನೆ ಗೃಹ ಪ್ರವೇಶ ಆಗ್ತಿರೋ ಫ್ಯಾಮಿಲಿನ ಪರಿಚಯ ಮಾಡ್ಕೊಡ್ತೀನಿ. ನಮ್ಮ ದೊಡ್ಡಪ್ಪ, ನಮ್ಮ ದೊಡ್ಡಮ್ಮ, ಹಾಗೆ ನಮ್ಮ ಅತ್ತಿಗೆ, ನಮ್ಮ ಅಣ್ಣ. ಅಣ್ಣ ಕೂತಿಲ್ಲ ಪೂಜೆಗೆ, ಅಣ್ಣನ ಮಕ್ಕಳಿಬ್ಬರು. ಸೊ ನೋಡ್ತಾ ಇರ್ಬೋದು, ಇವನು ಅಣ್ಣನ ಮಗ, ಅವಳು ಅಣ್ಣನ ಮಗಳು. ಅಲ್ಲಿ ಹ್ಯಾಟ್ ಹಾಕೊಂಡು ತಿರುಗಾಡ್ತಿದ್ದಾನಲ್ಲ ಅವನು ಅಣ್ಣ ಬಂದ ಜಾಯಿನ್ ಆದ ನೋಡಿ ಪೂಜೆಗೆ. ಅವನು ಎಲ್ರಿಗೂ ಆಪೋಸಿಟ್. ಅಂದರೆ ಏನಂದರೆ ಎಲ್ಲರೂ ತುಂಬ ಇಷ್ಟಪಟ್ಟು ಅವ್ರ ಮನೇಲಿ ಪೂಜೆ ಪುನಸ್ಕಾರ ಮಾಡ್ತಾರೆ. ಅವನಿಗೆ ಪೂಜೆ ಪುನಸ್ಕಾರ ಸ್ವಲ್ಪ ದೂರ. ಅವನು ಆದಷ್ಟು ಸ್ವಲ್ಪ ಪೂಜೆಯಿಂದ ದೂರನೇ ಇರ್ತಾನೆ. ಅದರಲ್ಲೂ ಎಸ್ಪೆಷಲಿ ಹೋಮಕ್ಕೆಲ್ಲ ಕೂತ್ಕೊಂಡ್ರೆ ನಾನ್ ವೆಜ್ ಬಿಡಬೇಕಲ್ಲ ಅಂತ ಅವ್ನು ಸ್ವಲ್ಪ ದೂರನೇ ಇದ್ದು ಪೂಜೆಗೆಲ್ಲ ಜಾಯಿನ್ ಆಗ್ತಾನೆ. ಹಾಗೆ ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಸೇರ್ತೀವಲ್ಲ ಅಂತ ಸ್ವಲ್ಪ ಒಂದು ಮೆಮೊರಿ ಅಂತ ಇರಲಿ ಅಂತ ಫೋಟೋ ತಗೊಂಡ್ವಿ. ಅಮ್ಮ, ಅಕ್ಕ ಎಲ್ಲರೂ ಸೇರ್ಕೊಂಡಿದ್ವಿ, ಅಕ್ಕನ ಮಕ್ಕಳೆಲ್ಲ. ಹಾಗೆ ಜಸ್ಟ್ ವೀಡಿಯೋನೂ ಮಾಡ್ಕೊಂಡೆ. ಏನೇ ಅಂದರೆ ಎಷ್ಟೇ ನಾವು ದೂರ ದೂರ ಇದ್ರೂ ಈ ಥರ ಫಂಕ್ಷನ್ಗೆಲ್ಲ ಸೇರಿದಾಗ ಒಂಥರ ಮೆಮೊರಿ, ಫೋಟೋ ತೆಕ್ಕೊಳೋದು, ವೀಡಿಯೋ ಮಾಡ್ಕೊಳೋದು ನಂಗೆ ತುಂಬ ಇಷ್ಟ. ಸೊ ನನಗೂ ಕೂಡ ಯೂಟ್ಯೂಬ್ಗೆ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಎಲ್ಲೇ ಹೋದರೂ ವೀಡಿಯೋ ಜಾಸ್ತಿ ಮಾಡ್ತೀನಿ. ಹಾಗೆ ನಮ್ಮ ಅಕ್ಕರೆಲ್ಲ ಸೀರೆ ಉಟ್ಕೊಂಡ್ಬಂದಿದ್ರು. ಅವರು ಗೃಹ ಪ್ರವೇಶಕ್ಕೆ ಅಂತ ತೊಗೊಂಡಿರೋ ಸೀರೆಗಳಿದು, ನೋಡ್ತಾ ಇರ್ಬೋದು. ಹಾಗೆ ಇವಾಗ ಐನಾರು ನಾಳೆ ಧಾನ್ಯ ಕೂಡ ಅಂತ ಅಷ್ಟು ದಿನಸಿನ ಇಟ್ಸ್ಬಿಟ್ಟು ಎಲ್ಲರ ಕೈಲೂ ಪೂಜೆ ಮಾಡಿಸ್ತಾ ಇದ್ದಾರೆ.
ಇಲ್ಲಿ ನೋಡವ, ಇಲ್ಲಿ ಚಿನ್ನಮ್ಮ, ಇಲ್ಲಿ ನೋಡವ,
ಮೂರ್ ಜನಕ್ಕಾಗುತ್ತೆ.
ಎಲ್ಲಿ?
ಏನವ ಅಲ್ಲಿ?
ಹ್ಞೂ, ಮಂಕಂತಿ.
ನೀವು ಹಚ್ಕೊಳ್ರಿ ವಿಶಾಲಂಟಿ, ಪಾಪದು ನಿಮ್ದು.
ಗುಡುಮ ಗುಡು ಗುಡು ಅಂತೆ. ಹಾಂ, ಅವ್ರು ಯಾಕೆ ಹೇಳಿಯೇ ಡ್ರಾ?
ಡ್ರಾ ಹೇಳಿ ಇಲ್ಲಿ ಬಾಟ್ಲಿ ತಗ ಇಟ್ಕೊಂಡ್ ಕುಡಿ.
ಬಂಗಾರಿ ಮಗಳು ಚಿಕ್ಕಳು, ಇನ್ನು ಯಾವಾಗ ಮಂಕಬೇಕು ಅಂತಿದ್ದಾಳೆ?
ಇವ್ರು ಎಲ್ಲಾರು ಮಕ್ಕತವೆ.
ಅಲ್ಲ, ಇವಳು ಪುಣ್ಯ ಸೈಲೆಂಟ್ ಧನ್ಯ.
ಇವಳು ಅಂತದ ನಿಶಿಕ ವೈಲೆಂಟು, ಅವಳೇ ಕಮ್ಮಿ ವೈಲೆಂಟ್ ಅಲ್ಲ.
ಯಾರು ನಿಶಿಕ್? ಇವಳ ಡಿಬಿ ಮಗಳ ಎಲ್ಲಿದ್ದಾಳೆ ಅವಳು? ಎದ್ದು ಹೋಗೈತಲ್ಲ.
ಕಾಲಂಗ್ರ ತರಕ ಐತಿ.
ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಡ್ರೆಸ್ ಚೇಂಜ್ ಮಾಡಿ ಅತ್ತೆ, ಅತ್ತೆ ಮಕ್ಕಳು, ಅಕ್ಕ ಎಲ್ಲ ಒಂದು ಕಡೆ ಸೇರ್ಕೊಂಡಿದ್ದೀವಿ. ಇವತ್ತು ಫುಲ್ ನೈಟ್ ಯಾರೂ ನಿದ್ದೆ ಮಾಡಲ್ಲ. ಫುಲ್ ಹಿಂಗೆ ಅವ್ರದ್ದು ಇವ್ರದ್ದು ಸ್ಟೋರಿ ಹೇಳ್ಕೊಂಡು ನಗಾಡೋದೇ ಆಗೋಗುತ್ತೆ. ನಾವು ಯಾವಾಗ ಫಂಕ್ಷನಿಗೆ ಸೇರಿದ್ರು ಅಷ್ಟೇ ಸಖತ್ ಎಂಜಾಯ್ಮೆಂಟ್ ಮಾಡ್ತೀವಿ. ಅದರಲ್ಲೂ ನಮ್ಮ ಅತ್ತೆದಿರು ಬಂದರು ಅಂತೂ ತುಂಬ ಚೆನ್ನಾಗಿರುತ್ತೆ ಖುಷಿ. ನಾವು ಸೇರೋದು ಅಪರೂಪ ಆದ್ರೂ ತುಂಬ ಚೆನ್ನಾಗಿ ಕಾಲ ಕಳಿತೀವಿ. ಯಾವಾಗ ಸೇರಿದ್ರು ಕೂಡ ಒಂದೇ ಮನೆ ಕಡೆ ಸೇರ್ಕೊಬಿಡ್ತೀವಿ. ಎಲ್ಲರೂ ಸೇರಲಿ, ಒಂದು ಕಡೆ ಸೇರಿಬಿಟ್ಟು ಎಲ್ಲ ಖುಷಿ ಖುಷಿಯಾಗಿ ಎಂಜಾಯ್ ಮಾಡ್ಕೊಂಡು ನೆಕ್ಸ್ಟ್ ಡೇ ಅವ್ರ ಮನೆ ಮನೆಗೆ ಸೇರ್ಕೊಂಬಿಡ್ತೀವಿ. ಓಕೆ ಗೈಸ್, ನೀವಾದರೂ ಅಷ್ಟೇ ಇರೋದೊಂದು ಜೀವನ ತುಂಬ ಖುಷಿಯಾಗಿ ತುಂಬ ಚೆನ್ನಾಗಿ ಜೀವನನ ಎಂಜಾಯ್ ಮಾಡಿ. ಶಾರ್ಟ್ ಮೆಮೊರಿ ಇವೆಲ್ಲ, ಯಾಕಂದರೆ ನಮ್ಮ ಲೈಫ್ ಮುಂದೆ ಏನಾಗುತ್ತೆ ಅಂತ ಗೊತ್ತಿಲ್ಲ. ಹಂಗಂತ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತೀನಿ. Thank you, bye.